ಬಹಳಷ್ಟು ಎಲೆಕ್ಟ್ರಾನಿಕ್ ಉಪಕರಣಗಳು ನಿರ್ದಿಷ್ಟ ವೋಲ್ಟೇಜಿನಲ್ಲಿ ಕೆಲಸ ಮಾಡ್ತವೆ. ಉದಾಹರಣೆಗೆ ನಮ್ಮ ಒಂದು ಮೊಬೈಲಿನ ಬ್ಯಾಟ್ರಿ ಅದು ಚಾರ್ಜ್ ಆಗಬೇಕು ಅಂದರೆ ಐದು ವೋಲ್ಟೇಜ್ ಅದಕ್ಕೆ ಬೇಕಾಗುತ್ತೆ. ಹೆಚ್ಚಿನ ವೋಲ್ಟೇಜನ್ನು ಕೊಟ್ಟರೆ ಅದು ಡ್ಯಾಮೇಜ್ ಆಗುತ್ತೆ. ಈಗ ನೀವು ಚಿತ್ರದಲ್ಲಿ ನೋಡಬಹುದು, ಹನ್ನೆರಡು ವೋಲ್ಟೇಜಿನ ಬ್ಯಾಟ್ರಿ ಇದೆ. ಆದರೆ ನಮಗೆ ಅದರಿಂದ ಐದು ವೋಲ್ಟೇಜನ್ನು ನಾವು ಯಾವ ರೀತಿ ಪಡ್ಕೋಬಹುದು ಅನ್ನೋದನ್ನು ನಾವು ನೋಡೋಣ. ಡೈರೆಕ್ಟ್ ಬ್ಯಾಟ್ರಿಯಿಂದ ನಾವು ತಗೊಂಡ್ರೆ ಹನ್ನೆರಡು ವೋಲ್ಟೇಜ್ ಸಿಗುತ್ತೆ, ಅದರಿಂದ ನಮ್ಮ ಮೊಬೈಲು ಡ್ಯಾಮೇಜ್ ಆಗುತ್ತೆ. ಹಾಗಾದರೆ ನಾವು ಏನು ಮಾಡಬೇಕು ಅಂದರೆ ಈ ಒಂದು ಬ್ಯಾಟ್ರಿಗೆ ನಾವು ಸೆವೆನ್ ಏಯ್ಟ್ ಜೀರೋ ಫೈವ್ ಅಂತಕ್ಕಂಥ ಮೇಲುಗಡೆ ನೀವು ಚಿತ್ರದಲ್ಲಿ ನೋಡಬಹುದು, ಸೆವೆನ್ ಏಯ್ಟ್ ಜೀರೋ ಫೈವ್ ಅಂತಕ್ಕಂಥದ್ದು ವೋಲ್ಟೇಜ್ ರೆಗ್ಯುಲೇಟರ್ I C ಅಂತ ನಾವು ಅದನ್ನು ಕರಿತೇವೆ. ವೋಲ್ಟೇಜ್ ರೆಗ್ಯುಲೇಟರ್ ಅಂದರೆ ವೋಲ್ಟೇಜನ್ನು ಹೆಚ್ಚು ವೋಲ್ಟೇಜನ್ನು ಕಡಿಮೆ ವೋಲ್ಟೇಜ್ ಮಾಡಿ ಕೊಡ್ತಾ ಇದೆ. ಅಂದರೆ ಹನ್ನೆರಡು ವೋಲ್ಟೇಜನ್ನು ಆ ಐ ಸಿಗೆ ನಾವು ಕೊಟ್ಟರೆ ಅದು ಔಟ್ಪುಟ್ ಕೊಡ್ತಕ್ಕಂಥದ್ದು ಕೇವಲ ಐದು ವೋಲ್ಟೇಜು. ಹಾಗಾದರೆ ಉಳಿದ ವೋಲ್ಟೇಜ್ ಎಲ್ಲಿ ಹೋಯಿತು ಅನ್ನೋದನ್ನು ಹೇಳೋದಾದರೆ ಅದು ಆ ಒಂದು I C heat ಆಗುತ್ತೆ. ಆ ಒಂದು ಹೀಟ್ ಅಂದರೆ ಉಷ್ಣದ ರೂಪದಲ್ಲಿ ವೋಲ್ಟೇಜು ವ್ಯರ್ಥ ಆಗುತ್ತೆ. ಈ ಒಂದು ಮಧ್ಯಭಾಗದಲ್ಲಿರೋದನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಮೈನಸ್ಸಿಗೆ ಕೊಡ್ತಾ ಇದ್ದೇವೆ, ಅದರ ಎಡಭಾಗವನ್ನು ಪ್ಲಸ್ಸಿಗೆ, ಬ್ಯಾಟ್ರಿಯ ಪ್ಲಸ್ಸಿಗೆ ಕೊಡ್ತಾ ಇದ್ದೇವೆ. ಈ ರೀತಿ ನಾವು ಧನಾಗ್ರ ಮತ್ತು ಋಣಾಗ್ರಗಳನ್ನು ಜೋಡಿಸ್ತಾ ಇದ್ದೇವೆ. ಮಧ್ಯಭಾಗದಲ್ಲಿರ್ತಕ್ಕಂಥದ್ದು ಬ್ಲ್ಯಾಕ್ ಕಲರ್ ಇದೆ. ಬ್ಲ್ಯಾಕ್ ಕಲರನ್ನು ನಾವು ಸಾಮಾನ್ಯವಾಗಿ ಮೈನಸ್ ಅಂತೇವೆ ಅಥವಾ ಅರ್ಥಿಂಗ್ ವೈರ್ ಅಂತ ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಇದನ್ನು ಕರೀತಾರೆ. ಇದನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಆ ಒಂದು ಬ್ಯಾಟ್ರಿ ಅಂದರೆ ವಿದ್ಯುತ್ ಕೋಶದ ಮೈನಸ್ ಪಾಯಿಂಟಿಗೆ ಜೋಡಿಸ್ತಾ ಇದ್ದೇವೆ. ಚಿತ್ರದಲ್ಲಿ ನೀವು ಆ ಒಂದು ಬ್ಯಾಟ್ರಿಯ ವೋಲ್ಟೇಜನ್ನು ನೋಡ್ಬೋದು. ಹನ್ನೆರಡು ವೋಲ್ಟ್ ಬ್ಯಾಟ್ರಿ ಇದೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಐದು ವೋಲ್ಟೇಜು. ಹಾಗಾಗಿ ನಾವು ಈ ಸೆವೆನ್ ಏಯ್ಟ್ ಜೀರೋ ಫೈವ್ ಇನ್ನೊಂದು ತುದಿ, ಬಲಭಾಗದಲ್ಲಿರ್ತಕ್ಕಂಥ ತುದಿಯನ್ನು ನಾವು ಥೌಸಂಡ್ ಮೈಕ್ರೋಫ್ಯಾರಡ್ ಕೆಪಾಸಿಟರ್ಗೆ ನಾವು ಜೋಡಿಸ್ತಾ ಇದ್ದೀವಿ. ಅಂದರೆ ಅದರ ಪ್ಲಸ್ ಪಾಯಿಂಟಿಗೆ ಜೋಡಿಸ್ತಾ ಇದ್ದೇವೆ. ಈ ಬ್ಲ್ಯಾಕ್ ಪಟ್ಟಿ ಇದೆಯಲ್ಲ, ಅದು ಮೈನಸ್ ಪಾಯಿಂಟ್, ಕೆಪಾಸಿಟರ್ನ ಮೈನಸ್ ಪಾಯಿಂಟು. ನೀವು ನೆನಪಿಟ್ಕೋಬೇಕು, ರೆಡ್ ಕಲರಿಂದ ಏನಿದೆ ಅದು ಪ್ಲಸ್ಸು, ಬ್ಲ್ಯಾಕ್ ಕಲರಿಂದ ಏನಿದೆ ಅದು ಮೈನಸ್ಸು. ಈಗ ನಾವು ಇದೇ ಕೆಪಾಸಿಟರ್ನ ಮೈನಸ್ ಅಂದರೆ ಋಣಾಗ್ರ ತುದಿಯನ್ನು ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಬ್ಯಾಟರಿಯ ಋಣಾಗ್ರ ತುದಿಗೆ ಜೋಡಿಸ್ತಾ ಇದ್ದೇವೆ. ಈ ರೀತಿ ಜೋಡಿಸಿದ ನಂತರ ನಮಗೆ ಮುಖ್ಯವಾಗಿ ಏನು ಬೇಕಂದರೆ ಒಂದು ಪ್ಲಸ್ಸು ಒಂದು ಮೈನಸ್ ಬೇಕು. ಈಗ ನಮಗೆ ಈ ಮಧ್ಯಭಾಗದಿಂದ ತೆಗೆದುಕೊಂಡಿರ್ತಕ್ಕಂಥ ಈ ಒಂದು ಬ್ಲ್ಯಾಕ್ ಪಾಯಿಂಟ್ ಏನಿದೆಯಲ್ಲ ಅದು ಮೈನಸ್ ಆಯಿತು. ಈ ರೆಡ್ ಕಲರ್ ಮೇಲ್ಗಡೆ ನೀವು ಕೆಪಾಸಿಟರ್ ಮತ್ತು ಸೆವೆನ್ ಏಯ್ಟ್ ಜೀರೋ ಫೈವ್ ಇವೆರಡರ ನಡುವೆ ರೆಡ್ ಕಲರ್ ನೋಡ್ತಾ ಇದ್ದೀವಿ, ಅಲ್ಲಿಂದ ನಾವು ಪ್ಲಸ್ ಪಾಯಿಂಟನ್ನು ತೆಗೆದುಕೊಂಡಿದ್ದೇವೆ. ಈ ಪ್ಲಸ್ಸು ಮತ್ತು ಮೈನಸ್ಗಳ ನಡುವಿನ ವೋಲ್ಟೇಜ್ ಎಷ್ಟಿರುತ್ತೆ ಅಂದರೆ ಐದು ವೋಲ್ಟೇಜ್ ಇರುತ್ತೆ. ಇದರಿಂದ ನಾವು ಈ ಎರಡು ಐದು ವೋಲ್ಟೇಜಿಂದ ನಾವು ನಮ್ಮ ಫೋನನ್ನು ಚಾರ್ಜ್ ಮಾಡ.